ಇನ್ನೂ ತೃಪ್ತಿ ಇಲ್ಲ. ಅದೇ ಸರ್ಕಾರ ಆಗಲಿ, ನನಗೆ ಅದರದ್ದು ಅವಶ್ಯಕತೆ ಇಲ್ಲ. ಬಿಜೆಪಿಲಿ ಗೆದ್ದವನೇ ಕಾಂಗ್ರೆಸ್ ಅಂತಾರೆ. ಕಾಂಗ್ರೆಸ್ಗೆ 28ಕ್ಕೆ ಚುನಾವಣೆ ಬರ್ತದೆ, ಅವಾಗ ಯಾವುದು ಅಂತ ಯೋಚನೆ ಮಾಡ್ತೀನಿ. ಏನು ಜಿದ್ದ ಜಿದ್ದು ಏನಿಲ್ಲ ಅದೆಲ್ಲ. ನಾನೊಬ್ಬ ಇನ್ನೋಸೆಂಟು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ, ಇನ್ನೂ ತೃಪ್ತಿ ಇಲ್ಲ. ಅದೇ ಸರ್ಕಾರ ಆಗಲಿ, ನನಗೆ ಅದರದ್ದು ಅವಶ್ಯಕತೆ ಇಲ್ಲ. ಬಿಜೆಪಿಲಿ ಗೆದ್ದವನೇ ಕಾಂಗ್ರೆಸ್ ಅಂತಾರೆ. ಕಾಂಗ್ರೆಸ್ಗೆ 28ಕ್ಕೆ ಚುನಾವಣೆ ಬರ್ತದೆ, ಅವಾಗ ಯಾವುದು ಅಂತ ಯೋಚನೆ ಮಾಡ್ತೀನಿ. ಏನು ಜಿದ್ದ ಜಿದ್ದು ಏನಿಲ್ಲ ಅದೆಲ್ಲ. ನಾನೊಬ್ಬ ಇನ್ನೋಸೆಂಟು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಸರ್ಕಾರ, ಬಿಜೆಪಿ ಸರ್ಕಾರ ಬೆಟರ, ಕಾಂಗ್ರೆಸ್ ಸರ್ಕಾರ ಬೆಟರ? ಸೋಮಶೇಖರ್ ಮನಸ್ಸಲ್ಲಿ ಏನಿದೆ? ಅರೆ ಏನ್ರಿ ಇದು ಈ ಪ್ರಶ್ನೆ? ಸೋಮಶೇಖರ್ ಅವರನ್ನ suddi mrudanga ಒಂದು ಪ್ರಶ್ನೆಯನ್ನು ಕೇಳ್ತು. ಈ ಅವಧಿಯಲ್ಲಿ 2 ವರ್ಷವಾಗಿದೆ, ನಿಮಗೆ ತೃಪ್ತಿ ಇದೆಯಾ ಎನ್ನುವುದರ ಜೊತೆಗೆ ತಾವು ಸಚಿವರಾಗಿದ್ದಾಗಿನ ಬಿಜೆಪಿಯ ಸರ್ಕಾರ ಬೆಟರಾ, ಈಗಿನ ಕಾಂಗ್ರೆಸ್ ಸರ್ಕಾರ ಬೆಟರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಅವರ ಮನಸ್ಸಿನಲ್ಲಿ ಏನಿತ್ತು ಅನ್ನುವಂಥದ್ದನ್ನು ಕೂಡ ಹೇಳಿದರು. ಹಾಗೆಯೇ MLA ಚುನಾವಣೆ ಆದಮೇಲೆ ಈಗ ನಡೀತಾ ಇರ್ತಕ್ಕಂಥದ್ದು ಡೈರಿಯ ಚುನಾವಣೆ, ಜಿದ್ದಾಜಿದ್ದಿ ಇದೆ ಅಲ್ಲವೇ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇದು ಖಾಲಿ ಪೀಲಿ ಚುನಾವಣೆ, ಜಿದ್ದಾಜಿದ್ದಿ ಪ್ರಶ್ನೆಯೇ ಇಲ್ಲ, ನಾನು ಭಾಳ ಇನೋಸೆಂಟ್. ನೋಡ್ರಿ, ಸೋಮಶೇಖರ್ ಭಾಳ ಇನೋಸೆಂಟ್ ಅವರೇ ಹೇಳಿದ್ದಾರೆ, ನಾನು ಹೇಳಿಲ್ಲ. ಸೋಮಶೇಖರ್ ಹೇಳಿದ್ರು, ನಾನು ಭಾಳ ಇನೋಸೆಂಟ್, ನಾನು ಏನು ವಿಚಾರ ಮಾಡ್ತಾ ಇಲ್ಲ, ಆದರೆ ನನ್ನ ಮೇಲೆ ಕೇಂದ್ರ ಸರ್ಕಾರದ ಘಟಾನುಘಟಿಗಳು, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೀಡರ್ಗಳೆಲ್ಲ ನನ್ನ ಮೇಲೆ ಬಿದ್ದು ಬಿಟ್ಟಿದ್ದಾರೆ, ಏನೋ ಮಾಡೋಕ್ಕಾಗಲಿ, ಈಗ ಏನಾರ ಮಾಡಬೇಕು ಅಂತ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ನಾನು ಗುಬ್ಬಿ ಮೇಲೆ ಕೇಂದ್ರದವರೆಲ್ಲ ಬ್ರಹ್ಮಾಸ್ತ್ರ ಮಾಡ್ತಾ ಇದ್ದಾರೆ, ಮಾಡಲಿ, ನಾನು ಇನೋಸೆಂಟ್ ಅಂದರು ಸೋಮಶೇಖರ್ ಅವರು. ಹಾಗೆ ಮಾತಾಡ್ತಾ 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 ಇನ್ನೊಂದು ಮಾತನ್ನು ಹೇಳಿದ್ರು, ನನ್ನ ಕ್ಷೇತ್ರದ ಅಭಿವೃದ್ಧಿ ವಿನಃ ಇನ್ನೇನೂ ಇಲ್ಲ. 28ಕ್ಕೆ ಅಂದರೆ 2028ಕ್ಕೆ ನಡೆಯುವ ವಿಧಾನಸಭೆಯ ಚುನಾವಣೆ ಒಳಗೆ ನಾನು ಯೋಚನೆ ಮಾಡ್ತೀನಿ, ಅವಾಗ ಈಗ ಯಾಕೆ ತಲೆ ಕೆಡಿಸ್ಕೊಳ್ಳಿ ನಾನು ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ.
ಸರ್ಕಾರ ಯಾವುದಿದ್ರೇನು, ನನಗದರ ಅವಶ್ಯಕತೆ ಇಲ್ಲ. ಸರ್ಕಾರ ಯಾವುದಿದ್ರೇನ್ರಿ, ನನಗದರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಹೇಳುವುದರ ಜೊತೆಗೆ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಡಿ ಹನುಮಂತಯ್ಯನವರು ಇವತ್ತು ನಾಮಪತ್ರ ಸಲ್ಲಿಸ್ತಾರೆ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಎಲ್ಲ ಬಂದಿದ್ದಾರೆ ಇಲ್ಲಿಗೆ ಅಂತ ಹೇಳಿದಾಗ ಯಾರು ಬಂದರು ನನಗೇನು ಯೋಚನೆ ಇಲ್ಲ, ಇದು ನಾನು ಸೀರಿಯಸ್ ಆಗೇ ತೊಗೊಂಡಿಲ್ಲ, MLA ಎಲೆಕ್ಷನ್ನೇ ನಾನು ಸೀರಿಯಸ್ ಆಗಿ ತೊಗೊಳಲ್ಲ, ಇದು ಯಾವ ಲೆಕ್ಕ ರೀ ಅಂತ ಹೇಳಿದ್ದಾರೆ. ಏನು ಹೇಳಿದ್ರು? ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷ ಸಂದರ್ಶನದ ಪರಿಪೂರ್ಣ ಪಾಠ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಈ ಅವಧಿಯಲ್ಲಿ ಶಾಸಕರಾಗಿ 2 ವರ್ಷ ನಿಮಗೆ ತೃಪ್ತಿ ಇದೆ ಈ 2 ವರ್ಷದಲ್ಲಿ ಅಂತ?
ಇನ್ನೂ ತೃಪ್ತಿ ಇಲ್ಲ. ಇನ್ನೊಂದು 2-3 ತಿಂಗಳಿಗೆ ಕಂಪ್ಲೀಟ್ ಆಗ್ತದೆ. Hemgepura ward, Kengeri ward, Bandemath ward ಈಗ ಸುಮಾರು 25 ಕೋಟಿ ಅನುದಾನವನ್ನು ಹಾಕ್ಸಿದ್ದೇವೆ. ಈಗ ಇನ್ನು 30 ಕೋಟಿ ಇನ್ನೊಂದು 10-15 ದಿವಸದಲ್ಲಿ ಬರೀ ಹೆಮ್ಗೆಪುರ ವಾರ್ಡ್ಗೆ ಸ್ಯಾಂಕ್ಷನ್ ಆಗ್ತದೆ. ಅದಾದಮೇಲೆ ಬಹುದಿವಸದ ಬೇಡಿಕೆ, ಇದು ಸುಮಾರು ವರ್ಷದ ಬೇಡಿಕೆ. ಒಂದು ರೋಡು ಎರಡು ರೋಡ್ ಮಾಡಿಸಿದ್ದು, ಇವತ್ತು ಸ್ಟಾರ್ಟಿಂಗಿಂದ ಎಂಟೈರ್ ವಿಜಯಶ್ರೀ ಬಡಾವಣೆ ಕಂಪ್ಲೀಟ್ ಡಾಂಬರೀಕರಣ ಆಗ್ತದೆ. ಒಂದೊಂದು ಏರಿಯಾ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡ್ತೇವೆ. ಮಳೆಗಾಲ ಶುರು ಆಗೋದ್ರ ಒಳಗಡೆ ಎಂಟೈರ್ ರೋಡು ಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೀವಿ. BWSSBದು ಕೂಡ 5th stage ಬಂದಾದಮೇಲೆ ಕುಡಿಯೋ ನೀರು ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗಿದೆ. ಇನ್ನು 10-15 ದಿವಸದಲ್ಲಿ ಬೇರೆ ಬೇರೆ ಮಿಸ್ಸಿಂಗ್ ಬಿಟ್ಸು ಅದು ಇದೆಲ್ಲ ಕೂಡ ನಡೀತಾ ಇದೆ. BWSSB chairman ಕೂಡ ಎಲ್ಲೆಲ್ಲಿ ಮಿಸ್ಸಿಂಗ್ ಬಿಟ್ಸ್ ಇದೆ ಅದೆಲ್ಲ ಕೂಡ ಆರ್ಡ್ರ್ ಮಾಡಿದ್ದಾರೆ. ಓಲ್ಡ್ ಪೈಪ್ ತೆಗೆದು ನ್ಯೂ ಪೈಪ್ ಹಾಕೋಕ್ಕೂ ಕೂಡ ಮಾಡಿದ್ದಾರೆ. ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ನಮ್ಮದು BWSSB ಏನು ಟ್ಯಾಂಕರ್ ಕಟ್ಟಿದ್ದಾರೆ, ಅಲ್ಲಿಂದ ಕನೆಕ್ಷನ್ ಶುರು ಕೆಲಸ ನಡೀತಾ ಇದೆ. ಇನ್ನು 10-15 ದಿವಸ ಆದಮೇಲೆ Ullal ward, Kengeri ward, Bandemath ward, Hemgepura ward ನೀರು 2 ದಿವಸಕ್ಕೆ ಒಂದು ಸಾರಿ ಬರುವಂಗೆ ಪ್ಲ್ಯಾನ್ ಆಗಿದೆ. ಒಂದು 10 ದಿವಸ ಹೋದ್ಮೇಲೆ ಅದು ಕೂಡ ಸ್ಟಾರ್ಟ್ ಆಗ್ತದೆ.
ಸರ್, ತಾವು ಸಚಿವರಾಗಿದ್ದಾಗಿನ ಸರ್ಕಾರ ಈಗಿನ ಸರ್ಕಾರದ ಕಾರ್ಯವೈಖರಿನ ಹೇಗೆ ತುಲನೆ ಮಾಡ್ತೀರಿ?
<laughs> ಈಗ ಯಾವುದೇ ಸರ್ಕಾರ ಆಗಲಿ ನನಗೆ ಅದರದ್ದು ಅವಶ್ಯಕತೆ ಇಲ್ಲ. ನಮ್ಮ ಕ್ಷೇತ್ರ ಅನುದಾನ ಕೊಡಬೇಕು, ನಮ್ಮ ಡೆವಲಪ್ಮೆಂಟ್ ಆಗಬೇಕು ಅಷ್ಟೇ. ಈಗ 232 ಕೋಟಿ ರಾಜಕಾಲುವೆ ಕೊಟ್ಟಿದ್ದಾರೆ, ಟೆಂಡರ್ ಕೂಡ ಆಗಿದೆ, ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಆ 232 ಕೋಟಿಲಿ ಹೆಚ್ಚು ಕಡಿಮೆ ನಮ್ಮ ಕ್ಷೇತ್ರ ಏನು ಡ್ಯಾಮೇಜ್ ಆಗ್ತಿತ್ತು ಅದೆಲ್ಲ ಕೂಡ ಬಹುತೇಕ ಪೂರ್ಣ ಆಗ್ತದೆ. ಇನ್ನು 150 ಕೋಟಿ ಎಸ್ಟಿಮೇಟ್ ಮಾಡಿದ್ದಾರೆ BWSSB ಅವರು, ರಾಜಕಾಲುವೆಯವರು. ಆ 150 ಕೋಟಿ ಕೊಟ್ಟರೆ ಎಂಟೈರ್ ಕ್ಷೇತ್ರ 100% ಕಂಪ್ಲೀಟ್ ಆಗ್ತದೆ. ಡಾಂಬರೀಕರಣನೂ ಕೂಡ ಹೆಚ್ಚು ಕಡಿಮೆ 100% ಇನ್ನೊಂದು 2-3 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿಬಿಡ್ತೀವಿ. ಕುಡಿಯೋ ನೀರು ವಿಶ್ವೇಶ್ವರಯ್ಯ ಬಡಾವಣೆಯಿಂದ ನಮಗೆ ಲಿಂಕ್ ಮಾಡಿ ಅಂತ, ಯಾಕೆ ನಮ್ಮದೇ ಕ್ಷೇತ್ರ ಆದ್ದರಿಂದ ನಾವೇ CA ಜಾಗ ಎಲ್ಲ ಕೊಟ್ಟು ಅಲ್ಲಿ ಶೇಖರಣೆ ಮಾಡ್ತಾ ಇದ್ದೇವೆ. ಅದು ಬೇರೆ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಕ್ಕಂಥದ್ದಕ್ಕೆ ಮುಂಚೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸಫಿಷಿಯೆಂಟ್ ನೀರು ಕೊಡಿ ಅಂತಕ್ಕಂಥದ್ದು ಹೇಳಿದ್ದೇನೆ. ಉಪಮುಖ್ಯಮಂತ್ರಿಗೂ ಹೇಳಿದ್ದೇನೆ, BWS ಚೇರ್ಮನ್ಗೆ ಹೇಳಿದ್ದೇನೆ. 10-15 ದಿವಸ ಆದಮೇಲೆ ಕುಡಿಯೋ ನೀರು ಬಹುತೇಕ ಬೇಸಿಗೆಯಲ್ಲಿ ಏನೂ ತೊಂದರೆ ಇಲ್ದಂಗೆ ಆಗ್ತದೆ. ಆಮೇಲೆ ಲ್ಯಾಂಡ್ ಇದ್ರ ಮಾಫಿಯಾ, ವಾಟರ್ ಮಾಫಿಯಾ ಅಂತಿತ್ತು. ಈಗ ಸರ್ಕಾರನೂ ಕೂಡ 250 ಟ್ಯಾಂಕರ್ ಹಾಕಿದ್ದಾರೆ. ಇನ್ನೂ 250 ಒಂದು 10-15 ದಿವಸದಲ್ಲಿ ಬರ್ತದೆ. ಒಂದೊಂದು ಕ್ಷೇತ್ರಕ್ಕೆ 25-30 ಟ್ಯಾಂಕರ್ ಬರ್ತದೆ. ಯಾರು ಆನ್ಲೈನಲ್ಲಿ ಬುಕ್ ಮಾಡ್ತಾರೆ 3,000, 4,000, 7,000, 9,000 ಲೀಟ್ರ್ ಕಾವೇರಿ ನೀರು ಅವರ ಮನೆ ಬಾಗಿಲಿಗೆ ನೀರು ಕೊಡ್ತಕ್ಕಂಥದ್ದು ಆಗ್ತದೆ. ಅದೇ ಥರ ಸ್ವಚ್ಛ ಭಾರತ ಕಸದ್ದು ಅಷ್ಟೇ, ಎಲ್ಲೆಲ್ಲಿ ಕಸ ಇರ್ತದೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ಆ ಕಸನೂ ಕೂಡ ಕ್ಲೀನ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ಆಗ್ತದೆ. ಈಗ ಗ್ರೇಟರ್ ಬೆಂಗಳೂರು ಚಾಲೂ ಆಗಿದೆ. ಇನ್ನು ಸುತ್ತಮುತ್ತ 7-8 ಪಂಚಾಯತಿನೂ ಕೂಡ ಸೇರಿಸಿ ವಿಂಗಡಣೆ ಮಾಡಿ ನೆಕ್ಸ್ಟ್ ಏಪ್ರಿಲ್ ಹೊತ್ತಿಗೆ ಚುನಾವಣೆಯನ್ನು ಕೂಡ ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಆಗಿದೆ.
ಈ ಸರ್ಕಾರನೇ ಬೆಟರ್ ಅಂತ
ನನಗೆ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬೆಟರ್ ಅಂತಕ್ಕಂಥದ್ದಕ್ಕೆ ಹೋಗೋದಿಲ್ಲ ನಾನು. ನಮಗೇನಾಗಿದೆ, ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕು. ಈಗ ನನ್ನ ಕ್ಷೇತ್ರ ಈಗ ಎಲ್ಲಿಂದ ಎಲ್ಲ ಕಡೆ ಡಾಂಬರೀಕರಣಗಳು ನಡೀತಾನೆ ಇದೆ. ಡೈಲಿ 4-5 ಕೆಲಸ ಮಾಡ್ತಾನೆ ಇದ್ದೀವಿ. ಅದರಿಂದ ನಮ್ಗೆ ಯಾರು ಅನುಕೂಲ ಮಾಡ್ತಾರೆ ಅವರಿಗೆ ನಾನು ಸಪೋರ್ಟ್ ಮಾಡ್ತಕ್ಕಂಥದ್ದು ನನ್ನಿದು. ಕೆಲವರು BJPಲಿ ಗೆದ್ದವನೇ ಕಾಂಗ್ರೆಸ್ ಅಂತಾರೆ. ಕಾಂಗ್ರೆಸ್ಗೆ ನಾನು ಸಪೋರ್ಟ್ ಮಾಡದೆ ಹೋದರೆ 232 ಕೋಟಿ ರಾಜಕಾಲುವೆದು ಕೊಡ್ತಿರ್ಲಿಲ್ಲ. 75 ಕೋಟಿ ಅನುದಾನ ಮೇಜರ್ ರೋಡ್ ಕೊಡಿ, ಬೆಂಗಳೂರು ಮೈಸೂರು ರೋಡು ಕೆಂಗೇರಿ ಜ್ಞಾನಭಾರತಿ ಗಂಟ ಮಾಡ್ತಾಯಿದ್ದೀವಿ. 9 ಕೋಟಿ ಕಾಂಕ್ರೀಟ್ ರೋಡು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಹಿಂಗೆ 80 ಕೋಟಿ ತಿರ್ಗಾ ವಾರ್ಡ್ ರೋಡ್ಗೆ ಸ್ಯಾಂಕ್ಷನ್ ಆಗ್ತಾಯಿದೆ. ಹಿಂಗೆ ಒಂದಲ್ಲ ಒಂದು ಅನುದಾನವನ್ನು ಕೂಡ ಕೊಡ್ತಿದ್ದಾರೆ. ಅನುದಾನ ತರಬೇಕು, ಕೆಲಸ ಮಾಡಬೇಕು ಅಷ್ಟೇ. 28ಕ್ಕೆ ಚುನಾವಣೆ ಬರ್ತದೆ, ಅವಾಗ ಯಾವುದು ಅಂತ ಯೋಚನೆ ಮಾಡ್ತೀನಿ.
ಅವಾಗ ಯೋಚನೆ.
ಅಲ್ಲಿ ಗಂಟ ಕ್ಷೇತ್ರಕ್ಕೆ ಅನುದಾನ ಏನು ಬೇಕು ಅದನ್ನು ಮಾಡಿಸ್ತಕ್ಕಂಥದ್ದು.
ಸರ್, ಡೈರಿ ಚುನಾವಣೆಗೆ ತಾವೇ ಜಿದ್ದಾಜಿದ್ದಿಗೆ ಅವಕಾಶ ಮಾಡಿದ್ದಾರೆ.
ಯಾವುದು ಡೈರಿದೇನು ಜಿದ್ದ ಜಿದ್ದು ಏನಿಲ್ಲ, ಅದೆಲ್ಲ
ಡೈರಿ ಚುನಾವಣೆ ಏನಿಲ್ಲ.
MLA ನಾನು ಜಿದ್ದ ಜಿದ್ದಿ ತಗೊಂಡಿಲ್ಲ. ಇನ್ಯಾವುದೇ ಖಾಲಿಪಿಲ್ಲೆ ಚುನಾವಣೆಗಳು ನಾನು ಹೇಗೆ ಜಿದ್ದ ತಗೊಳ್ಳಿ?
ನಿಮ್ಮ ಕ್ಷೇತ್ರಕ್ಕೆ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಎಲ್ಲ ಭೇಟಿ ಮಾಡಿ NDA ಬೆಂಬಲಿಸ್ತಾ ಇದ್ದಾರೆ.
ಯಾರಾದರೂ ಬರಲಿ. ಶೋಭಾ ಕರಂದ್ಲಾಜೆ ಸೇರಿದ್ದಾರೆ, ಆಮೇಲೆ ಜವರೇಗೌಡ ಸೇರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಸೇರಿದ್ದಾರೆ, ಆಮೇಲೆ ಜವರೇಗೌಡ ಸೇರಿದ್ದಾರೆ. ನ್ಯಾಷನಲ್ ಇಂಟರ್ನ್ಯಾಷನಲ್ ಲೀಡರ್ಗಳೆಲ್ಲ ಕೂಡ ಡೈರಿ ಚುನಾವಣೆಗೆ ನಿಂತಿದ್ದಾರೆ. ನಾನೊಬ್ಬ ಇನ್ನೋಸೆಂಟು, ನನ್ನ ವಿರುದ್ಧ ಕೇಂದ್ರ ಸರ್ಕಾರನೇ ನಿಂತಿದ್ದಾರೆ. ಎಂಟೈರ್ BJP JDS ಇನ್ನು ನನ್ನ ಮೇಲೆ ಏನು ಮಾಡೋಕ್ಕಾಗಲಿಲ್ಲ ಅಂತೇಳಿ ಚುನಾವಣೆಗೆ ಹೊರಟಿದ್ದಾರೆ. ಈ ಚುನಾವಣೆ ನಾನು MLA ಚುನಾವಣೆನೇ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ.
ಇನ್ನು ಈ ಚುನಾವಣೆಗಳೆಲ್ಲ ಏನು ಮಾಡ್ತಾರೆ, ಇವರೆಲ್ಲ ಸೇರಿ ಒಂದು ಬ್ರಹ್ಮಾಸ್ತ್ರ ನನ್ನ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಗಮನಿಸಿದ್ರಿ, ಎಸ್ ಟಿ ಸೋಮಶೇಖರ್ ಅವರು ಹೇಳಿದಂಥ ಪೂರ್ಣ ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಹೊತ್ತು ತರುತ್ತೇನೆ. ನಮಸ್ಕಾರ.